ಮಿತ್ರರೇ ನಮಸ್ಕಾರ. ನಾವಿವತ್ತು ಅಮೆರಿಕಾದ ಒಂದು ಸಾಮ್ರಾಜ್ಯ ಇವತ್ತೇನಿದೆ ಸೂಪರ್ ಪವರ್ ಆಗಿ ಅದೇನಾದ್ರೂ ಉರುಳೋದ್ರೆ ಭಾರತಕ್ಕೆ ಅದರಿಂದ ಆಗುವಂತಹ ಲಾಭಗಳೇನು ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಮಿತ್ರರೇ, ಅಮೆರಿಕ ಇವತ್ತು ಸಾರ್ವಭೌಮನಾಗಿ ಮೆರೆಯೋದಕ್ಕೆ ಎರಡು ಕಾರಣ ಇದಾವೆ. ಒಂದು ಅದರ ಸೈನ್ಯ ಶಕ್ತಿ, ಒಂದು ಅದರ ಆರ್ಥಿಕ ಶಕ್ತಿ. ಈ ಸೈನ್ಯ ಶಕ್ತಿ ಅದಕ್ಕೆ ಇರೋದಕ್ಕೆ ಕಾರಣ ಆರ್ಥಿಕ ಶಕ್ತಿ. ಅಮೆರಿಕಕ್ಕೆ ಆರ್ಥಿಕ ಶಕ್ತಿ ಹೇಗಿದೆ ಅಂತ ಹೇಳಿದ್ರೆ, ಇಡೀ ಪ್ರಪಂಚದಲ್ಲಿ ಅದರ ಒಂದು ಕರೆನ್ಸಿಯನ್ನ ಎಲ್ಲರೂ ಡಾಲರ್ ರಿಸರ್ವ್ ಆಗಿ ಇಟ್ಕೊಂಡಿದ್ದಾರೆ, ಅದೇ ಅದರ ಶಕ್ತಿ. ಇದನ್ನ ನಿಮ್ಗೆ ಅರ್ಥ ಮಾಡಿಸ್ಬೇಕಂತ ಹೇಳಿದ್ರೆ, ಉದಾಹರಣೆ, ಭಾರತ ಏನಾದ್ರೂ ಬೇರೆ ದೇಶಗಳ ಜೊತೆ ಟ್ರೇಡ್ ಮಾಡ್ಬೇಕಂತ ಹೇಳಿದ್ರೆ ಡಾಲರ್ನ ಮುಖಾಂತರ ಮಾಡ್ಬೇಕಾಗತ್ತೆ. ಡಾಲರ್ನ ಮುಖಾಂತರ ಮಾಡ್ಬೇಕಂತ ಹೇಳಿದ್ರೆ ಡಾಲರ್ನ ಅರ್ನ್ ಮಾಡ್ಬೇಕು. ಹೇಗೆ ಅರ್ನ್ ಮಾಡ್ಬೇಕು? ಗೂಡ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಸರ್ವಿಸ್ ಅನ್ನ ಕೊಟ್ಬಿಟ್ಟು ಇನ್ನೊಬ್ರಿಗೆ ಅರ್ನ್ ಮಾಡ್ಬೇಕಾಗತ್ತೆ. ಆದ್ರೆ ಬೇರೆ ದೇಶಕ್ಕೆ ಗೂಡ್ಸ್ ನ ಕಳಿಸಿ ಅಥವಾ ಸರ್ವಿಸ್ ಅನ್ನ ಕೊಟ್ಟು ಅರ್ನ್ ಮಾಡ್ಬೇಕಾಗತ್ತೆ. ಆದ್ರೆ ಅಮೆರಿಕ ಹಾಗಲ್ಲ, ತನಗೆ ಮನಸ್ಸಿಗೆ ಬಂದಂತೆ ಡಾಲರ್ಗಳನ್ನ ಪ್ರಿಂಟ್ ಮಾಡಿ ಮಾಡಿ ಪ್ರಿಂಟ್ ಒತ್ತಿ ಅದನ್ನ ತನಗ್ ತಾನೇ ಶ್ರೀಮಂತ ಆಗ್ಬೋದು. ಬೇಸಿಕಲಿ ಬೇರೆ ದೇಶಗಳು ಕಷ್ಟ ಪಡ್ಬೇಕಾಗತ್ತೆ, ಅಮೆರಿಕ ಕಷ್ಟ ಪಡ್ಬೇಕಿಲ್ಲ. ಸೊ ಇಂತಹ ಅಮೆರಿಕ ಏನಾದ್ರೂ ಸಾಮ್ರಾಜ್ಯ ಪತನವಾಯಿತು ಅಂತ ಹೇಳಿದ್ರೆ ಇಡೀ ಪ್ರಪಂಚಕ್ಕೆ ಮೊದಲನೇದೇ ಶಾಂತಿ ದೊರಕುತ್ತೆ. ಎಲ್ಲೆಲ್ಲಿ ಕಿತ್ತಾಟಗಳು ನಡೀತಿದಾವೋ ಅವೆಲ್ಲ ಆಲ್ಮೋಸ್ಟ್ ಬಂದಾಗ್ಬಿಡುತ್ತೆ. ಆದ್ರೆ ಬೇರೆ ಒಂದು ಸೂಪರ್ ಪವರ್ ರಷ್ಯಾ ಆಗ್ಬೋದು, ಚೀನಾ ಆಗ್ಬೋದು, ಆ ಜಾಗವನ್ನು ಆಕ್ರಮಿಸ್ಕೊಳ್ಳೋಕೆ ಟ್ರೈ ಮಾಡ್ತವೆ ಮತ್ತು ಅವು ಆಜ್ಞೆ ಮಾಡ್ತವೆ. ಆದ್ರೆ ನಾವು ಸ್ಪೆಸಿಫಿಕಲಿ ಭಾರತದಲ್ಲಿ ನೋಡೋದಾಯ್ತು ಅಂತ ಹೇಳಿದ್ರೆ, ಅಮೆರಿಕ ಏನ್ ಮಾಡ್ತಿದೆ ಅಂತ ಹೇಳಿದ್ರೆ ಭಾರತದಲ್ಲಿ ಎನ್ ಜಿ ಒಗಳಿಗೆ ಫಂಡ್ ಮಾಡುತ್ತೆ. ಭಾರತವನ್ನ ಇನ್ಸ್ಟೇಬಲ್ ಮಾಡಬೇಕು ಅಂತ ಹೇಳಿದ್ರೆ ಬೇರೆ ಬೇರೆ ಪ್ರೊಟೆಸ್ಟ್ಗಳನ್ನ ಕ್ರಿಯೇಟ್ ಮಾಡುತ್ತಲ್ಲ. ಯಾವುದೇ ಪ್ರೊಟೆಸ್ಟ್ ಕ್ರಿಯೇಟ್ ಆಯ್ತು ಅಂತ ಹೇಳಿದ್ರೆ ಅಲ್ಲಿ ವ್ಯವಸ್ಥಿತವಾಗಿ ನಡಿಬೇಕಂತ ಹೇಳಿದ್ರೆ ಫಂಡಿಂಗ್ ಬೇಕಾಗುತ್ತೆ. ಆ ಫಂಡಿಂಗ್ ನ ಭಾರತ ಅಮೆರಿಕದ ಎನ್ ಜಿ ಒಗಳನ್ನ ಉಪಯೋಗಿಸ್ಕೊಂಡು ಮಾಡುತ್ತೆ. ಸೊ ಯಾವಾಗ ಅಮೆರಿಕ ಎಂಪೈರ್ ಉದ್ರೋಗುತ್ತೆ ಆಗ ಇಲ್ಲಿ ಫಂಡಿಂಗ್ ಗಳು ನಡೆಯೋದಿಲ್ಲ, ಭಾರತದಲ್ಲಿ ಶಾಂತಿ ಸ್ಥಾಪನೆ ಆಗುತ್ತೆ. ಇನ್ನು ಎರಡನೆಯದಾಗಿ, ಅಮೆರಿಕಾದ ಈ ಒಂದು ಫಂಡಿಂಗ್ ನಿಂದನೇ ಪಾಕಿಸ್ತಾನದ ಎಲ್ಲಾ ಹುಚ್ಚಾಟಗಳ ಮೂಲ. ಯಾಕೆ ಅಂತ ಹೇಳಿದ್ರೆ ಅಮೆರಿಕ ತನ್ನ ಫೈಟರ್ ಜೆಟ್ಗಳನ್ನ ಪಾಕಿಸ್ತಾನಕ್ಕೆ ಕೊಡುತ್ತೆ, ಅದುಗಳನ್ನ ಮೇಂಟೈನ್ ಮಾಡೋದಕ್ಕೂ ಅದೇ ಫಂಡ್ ನ ಕೊಡುತ್ತೆ. ಅಥವಾ ಟೆರರಿಸಮ್ ಇತ್ಯಾದಿ ಹುಚ್ಚಾಟಗಳಿಗೂ ಅಮೆರಿಕದ ಒಂದು ಕುಮ್ಮಕ್ಕಿರೋದ್ರಿಂದ ಅಮೆರಿಕ ಸಾಮ್ರಾಜ್ಯ ಯಾವಾಗ ಉದುರೋಗುತ್ತೋ ಭಾರತಕ್ಕೆ ಯಾವಾಗ ಪಾಕಿಸ್ತಾನದ ಸಮಸ್ಯೆಯು ಇಲ್ಲವಾಗುತ್ತೆ. ಮತ್ತು ಮೂರನೇದಾಗಿ, ಭಾರತ ಏನಾದ್ರೂ ಒಂದು ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಎತ್ಕೊಂತು ಅಂತ ಹೇಳಿದ್ರೆ ಅಮೆರಿಕ ಅದಕ್ಕೂ ಅಡ್ಗಾಲಾಗುತ್ತೆ. ಹೇಗೆ ಅಡ್ಗಾಲಾಗುತ್ತೆ ಅಂತ ಹೇಳಿದ್ರೆ, ಎರಡ್ ಸಾವಿರದ ಎಂಟು ಮತ್ತು ಒಂಬತ್ತನೇ ಇಸ್ವಿಯ ಸಮಯದಲ್ಲಿ ಭಾರತ ರಷ್ಯಾದ ಜೊತೆ ಒಂದು ನ್ಯೂಕ್ಲಿಯರ್ ಒಪ್ಪಂದ ಮಾಡ್ಕೊಳ್ಳುತ್ತೆ, ನ್ಯೂಕ್ಲಿಯರ್ ರಿಯಾಕ್ಟರ್ ಮತ್ತು ನ್ಯೂಕ್ಲಿಯರ್ ಪವರ್ ಇದ್ ಮಾಡ್ಕೊಳ್ಳೋಕೆ. ಇದು ಅಮೆರಿಕಕ್ಕೆ ಸಹಿಸಕ್ಕಾಗೋದಿಲ್ಲ. ಆಗೇನ್ ಮಾಡುತ್ತೆ ಅಂತ ಹೇಳಿದ್ರೆ ಅಮೆರಿಕ ಇಲ್ಲಿ ಕೆಲವೊಂದಿಷ್ಟು ಎನ್ ಜಿ ಒಗಳನ್ನ ರೆಡಿ ಮಾಡಿ ಅವ್ರಿಗೆ ಫಂಡ್ ಮಾಡಿ ಲೋಕಲ್ ಅಲ್ಲಿ ಪ್ರತಿಭಟನೆ ಮಾಡಿಸುತ್ತೆ. ಈ ಒಂದಿಷ್ಟು ನ್ಯೂಕ್ಲಿಯರ್ ರಿಯಾಕ್ಟರ್ ಸ್ಥಾಪನೆ ಆಗೋದ್ರಿಂದ ಎನ್ವಿರಾನ್ಮೆಂಟ್ ಹಾಳಾಗುತ್ತೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಸೊ ಬೇಸಿಕಲಿ ಇಂತಹ ಒಂದಿಷ್ಟು ಕೆಲಸಗಳು ನಿಂತ್ಕೋತವೆ. ಇನ್ನ ನಾಲ್ಕನೇದಾಗಿ, ಭಾರತದ ವಿಭಜನೆ ಬಗ್ಗೆ ಮಾತಾಡ್ತಾರಲ್ಲ ಈ ಖಾಲಿಸ್ತಾನಿಗಳು ಮತ್ತು ಅಥವಾ ಈ ಮಣಿಪುರದಲ್ಲಿ ಆಗ್ತಿರುವಂತಹ ಇನ್ಸಿಡೆಂಟ್ಗಳು, ಇವೆಲ್ಲವಕ್ಕೂ ಫಂಡಿಂಗ್ ಆಗ್ತಾ ಇರುವಂತದ್ದು ಎಲ್ಲಿ ಅಂತ ಹೇಳಿದ್ರೆ ಹೊರ ದೇಶದಲ್ಲಿ. ಎಸ್ಪೆಷಲಿ ಖಾಲಿಸ್ತಾನದ ಸ್ಟ್ರಾಂಗ್ ಹೋಲ್ಡ್ ಇರೋದು ಇಂಗ್ಲೆಂಡು ಮತ್ತು ಕೆನಡಾಗಳಲ್ಲಿ ಮತ್ತು ಅಮೆರಿಕಾಗಳಲ್ಲಿ. ಇವ್ರಿಗೆಲ್ಲರಿಗೂ ಫಂಡಿಂಗ್ ಮಾಡ್ತಾ ಇರೋದು ಅಮೆರಿಕನೇ ಆಗಿರೋದ್ರಿಂದ ಈ ಫ್ರೀ ಮನಿ ಪ್ರಿಂಟ್ ಮಾಡಿ ಪ್ರಿಂಟ್ ಮಾಡಿ ಒತ್ತುತ್ತಿದೆಯಲ್ಲ ಅಮೆರಿಕ, ಇದೇ ಇದಕ್ಕೆಲ್ಲ ಮೂಲ. ಯಾವಾಗ ಅಮೆರಿಕದ ಸಾಮ್ರಾಜ್ಯ ಉರುಳೋಗುತ್ತೋ ಆಗ ಭಾರತದ ಪ್ರತ್ಯೇಕತೆ ಬಗ್ಗೆ ಮಾತಾಡ್ತಾರಲ್ಲ ಈ ಎಲ್ಲಾ ಶಕ್ತಿಗಳು ಕೂಡ ಇಲ್ಲವಾಗ್ತವೆ. ಅಗೇನ್ ಭಾರತ ಒಂದು ಅಖಂಡ ಭಾರತವಾಗಿ ನಿರ್ಮಾಣವಾಗಬೇಕು. ಈ ಬಾಂಗ್ಲಾದೇಶ, ಈ ಪಾಕಿಸ್ತಾನ, ಶ್ರೀಲಂಕಾ ಎಲ್ಲ, ನೇಪಾಳ ಇದನ್ನೆಲ್ಲ ಇನ್ಕ್ಲೂಡ್ ಮಾಡ್ಕೊಂಡು ಒಂದು ಅಖಂಡ ಭಾರತ ಆಗಬೇಕು ಅಂತ ಹೇಳಿದ್ರೆ ಭಾರತ ಕೆಲವೊಂದಿಷ್ಟು ಸ್ಟ್ರಾಂಗ್ ನಿರ್ಧಾರಗಳನ್ನ ತಗೋಬೇಕಾಗುತ್ತೆ. ಈ ಸ್ಟ್ರಾಂಗ್ ನಿರ್ಧಾರಗಳಿಗೂ ಕೂಡ ಅಡ್ಡವಾಗಿ ನಿಂತಿರುವಂತದ್ದು ಅಮೆರಿಕಾನೇ. ಯಾಕೆ ಅಂತ ಹೇಳಿದ್ರೆ the moment ಏನಾದ್ರೂ ಭಾರತ ಸ್ವಲ್ಪ ಸ್ಟ್ರಾಂಗ್ ಮಿಲಿಟರಿ ನಿರ್ಧಾರಗಳನ್ನ ತಗೊಂತು ಅಂತ ಹೇಳಿದ್ರೆ ಅಮೆರಿಕ ಅಂತಾರಾಷ್ಟ್ರೀಯ ಒಂದಿಷ್ಟು ವೇದಿಕೆಗಳಿದಾವಲ್ಲ, ಯು ಎನ್ ಅಲ್ಲಿ ಇಲ್ಲಿ ಭಾರತ ಬೇರೆ ದೇಶಗಳ ಸಾವರ್ನಿಟಿಯನ್ನ ವಯಲೇಟ್ ಮಾಡ್ತಾ ಇದೆ, ಈ ರೀತಿ ಕೆಲವೊಂದಿಷ್ಟು ಮಾತುಗಳನ್ನ ಆಡ್ತಾ ಭಾರತದ ಒಂದು ಇಂಟ್ರೆಸ್ಟ್ ನ ಅಫೆಕ್ಟ್ ಮಾಡ್ತವೆ. ಮತ್ತು ಅದು ಅಲ್ದಿರ ಭಾರತದ ಮೇಲೆ ಟ್ರೇಡ್ ಸ್ಯಾಂಕ್ಷನ್ ಗಳನ್ನ ತಾನೂ ಏರಿ ತನ್ನ ಚೇಲಾಗಳಾದಂತಹ ಯುರೋಪಿಯನ್ ಕಂಟ್ರಿಗಳ ಮೇಲೂ ಏರಿಸುತ್ತೆ. ಸೊ ಬೇಸಿಕಲಿ ಭಾರತ ಅಖಂಡ ಭಾರತ ಆಗದೆ ಇರೋದಕ್ಕೆ ಅಮೆರಿಕ ಕಾರಣ ಅಂತಾನೆ ಹೇಳ್ಬೋದು. ಇನ್ನ ಐದನೇ ಕಾರಣ ಏನು ಅಂತ ಹೇಳಿದ್ರೆ, ಅಮೆರಿಕ ಏನಾದ್ರೂ ಸೂಪರ್ ಪವರ್ ನಷ್ಟ ಆಯ್ತು ಅಂತ ಹೇಳಿದ್ರೆ ಆ ಸ್ಥಾನ ಭಾರತ ಆ ಸೂಪರ್ ಪವರ್ ಸ್ಥಾನವನ್ನ ತುಂಬುತ್ತೆ. ಯಾಕೆ ಅಂತ ಹೇಳಿದ್ರೆ ಭಾರತದ ಒಂದು ಗ್ರೋತಿಗೆ ಕೆಲವು ಅನ್ಕೊಂಡಿದ್ದಾರೆ ಚೀನಾ ಅಡ್ಡ ಆಗಿದೆ ಅಂತ. ಖಂಡಿತ ಚೀನಾ ಅಡ್ಡ ಅಲ್ಲ. ಚೀನಾ ಭಾರತದ ಒಂದು ಕೌಂಟರ್ ಸ್ಟ್ರಾಟಜಿ ಮಾಡೋದಕ್ಕೆ ಏನೇನೂ ಅಲ್ಲ, ಆದ್ರೆ ನಿಜವಾದ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡುವಂತಹ ತಾಕತ್ತಿರುವಂತದ್ದು ಅಮೆರಿಕಾನೇ. ಯಾಕೆ ಅಂತ ಹೇಳಿದ್ರೆ ಚೀನಾಕ್ಕಿನ್ನ ಭಾರತವನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡದ್ದು ಅಮೆರಿಕಾನೇ ಆಗಿರೋದ್ರಿಂದ America the moment super power ಸ್ಥಾನದಿಂದ ಇಳಿದ ತಕ್ಷಣ ಭಾರತ ಆ ಸೂಪರ್ ಪವರ್ ಸ್ಥಾನಕ್ಕೆ ಹೋಗ್ಬೋದು. ಮತ್ತು ಭಾರತ ಸೂಪರ್ ಪವರ್ ಆದ್ರೆ ಒಂದು ಒಳ್ಳೆ ಪ್ಲಸ್ ಪಾಯಿಂಟ್ ಇದೆ. ಅದೇನಂತ ಹೇಳಿದ್ರೆ ಇಡೀ ಪ್ರಪಂಚದಲ್ಲಿ ವಿಶ್ವ ಸ್ಥಾಪನೆ ಆಗುತ್ತೆ. ಇತರೆ ಆಗಿದ್ರೆ ನೀವು ಕೇಳ್ಬೋದು ಇದೆಲ್ಲ ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ, ಅಂದಾಜಿನ ಪ್ರಕಾರ ನನ್ನ ಒಂದು ಆಲೋಚನೆ ಏನಂತ ಹೇಳಿದ್ರೆ ಇನ್ನ ಹತ್ತು ವರ್ಷದಲ್ಲಿ ಭಾರತ ಸೂಪರ್ ಪವರ್ ಆಗುತ್ತೆ. ಯಾಕೆಂತ ಹೇಳಿದ್ರೆ ನಾನು ಜಿಯೋ ಪಾಲಿಟಿಕ್ಸ್ ನ ನೋಡ್ತಾ ಬಂದಿದ್ದೀನಿ. ಅದೇನಂತ ಹೇಳಿದ್ರೆ ಸುಮಾರು ಒಂದು ಹತ್ತು ಹದಿನೈದು ವರ್ಷಕ್ಕೆ ಜಿಯೋ ಪಾಲಿಟಿಕ್ಸ್ ಮಹತ್ತರವಾದಂತಹ ಬದಲಾವಣೆಯನ್ನ ಕಾಣುತ್ತೆ. ಆದ್ರೆ ಈಗ ಆಗ್ತಾ ಇರೋದೇನಂತ ಹೇಳಿದ್ರೆ ಜಿಯೋ ಪಾಲಿಟಿಕ್ಸ್ ಅಲ್ಲಿ ಈ ಟೈಮ್ ತುಂಬಾ ಕನ್ಸ್ಟ್ರೈನ್ ಆಗ್ಬಿಟ್ಟು ಒಂದೊಂದು ವರ್ಷಕ್ಕೆನೆ ಹತ್ತು ವರ್ಷದ ಜಿಯೋ ಪಾಲಿಟಿಕ್ಸ್ ಬದಲಾವಣೆಗಳಾಗ್ತಿರೋದ್ರಿಂದ ಮುಂದಿನ ಐವತ್ತು ವರ್ಷದ ಬದಲಾವಣೆ ಇನ್ನ ಐದರಿಂದ ಏಳು ವರ್ಷದಲ್ಲಿ ಆಗುವಂತಹ ಎಲ್ಲ ಸಾಧ್ಯತೆಗಳಿವೆ. ಆದ್ರಿಂದ ಈ ಒಂದು ಸೆಂಚುರಿ ಏಷ್ಯನ್ ಸೆಂಚುರಿ ಮಾತ್ರ ಅಲ್ಲ, ಈ ಒಂದು ಸೆಂಚುರಿ ಭಾರತದ ಸೆಂಚುರಿ ಆಗಲಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.